ಪ್ರಕಾಶ ಉಪಜಾಯತೆ ಸರ್ವದ್ವಾರೇಶು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ. ಗೀತೆಯಲ್ಲಿ ಭಗವಂತ ಹೇಳಿದ, ಅದು ಸಾತ್ವಿಕ ಅವಸ್ಥೆ. ಹಾ ಅಂತೀರಿ, ಏನೋ ಹೊಸ ವಿಷಯ ತಿಳಿಯಿತು, ಕಿವಿ ಚುರುಕಾಗ್ತದೆ, ಆ ಹೊಸ ವಿಷಯ ತಿಳಿಯಿತು. ಮನಸ್ಸು ಹೇಳ್ತದೆ, ಆ ಹೊಸ ವಿಷಯ ತಿಳಿಯಿತು, ಹೊಸ ದೃಷ್ಟಿ ಉಂಟಾಯಿತು. ಆ ಸಾತ್ವಿಕ ಅವಸ್ಥೆಯಲ್ಲಿ ದೇವತೆಗಳು ಜಯಿಸ್ತಾರೆ, ಕತ್ತಲೆ ಸೋತು ಹೋಗ್ತದೆ. ಅಯ್ಯ, ಇದು ಅದಕ್ಕೆ ಹೋಗ್ತೀರಿ ವೇದ ಸಂಸ್ಕೃತಿಯ ಲೆಕ್ಚರ್ಗೆ, ಅವ್ರಿಗೂ ಕೆಲಸ ಇಲ್ಲ, ನಿಮಗೂ ಕೆಲಸ ಇಲ್ಲ, ಇದು ವೇಸ್ಟ್ ಅಂತ ಹೇಳುವ ಜಡಬುದ್ಧಿಯಿಂದ ಪ್ರೇರಿತರಾಗಿ ಹೋಗದೇ ಇದ್ದವರು ಅಕಸ್ಮಾತ್ ಬಾಗಿಲಲ್ಲಿ ನಿಂತ್ಕೊಂಡ್ರೆ, ಇನ್ನು ಆಸುರಿ ಶಕ್ತಿ ಒಳಗೆ ಕೂತಿದ್ದಾಗ ಒಳಗೆ ಬಂದು ಕೂತ್ಕೊಂಡಿದ್ದನ್ನು ಕೇಳಿದ್ರೆ ಆಸುರಿ ಶಕ್ತಿ ಬಿಟ್ಟು ಹೋಗ್ತದೆ, ದೈವಿ ಶಕ್ತಿ ಮೇಲಕ್ಕೆ ಬರ್ತದೆ. ಅದಕ್ಕೆ ಪೂರ್ವದಲ್ಲಿ ದೇವಶಕ್ತಿಗಳು ಏನು ಮಾಡುತ್ತೆ, ಕ್ವಶನ್ ಮಾರ್ಕ್ ಹಾಕಿ ನಾವು ಗೆಲ್ತೇವೆಯೋ ಗೆಲ್ಲೋದಿಲ್ವೋ ಹೇಗಾದಿರ್ಲಿ, ಅವರ್ ಪವರ್ ಆಫ್ ಡಿಸ್ಕ್ರಿಮಿನೇಷನ್, ವಿಚಾರ ಮಾಡುವ ಶಕ್ತಿ ಸರಿ ತಪ್ಪು ಇತ್ಯಾದಿಗಳನ್ನ ಅಗ್ನಿಯಲ್ಲಿ ಹಾಕೋಣ ಅಂತ ನಮ್ಮಲ್ಲಿ ವಿವೇಚನಾ ರೂಪದ ಪ್ರಜ್ಞಾರೂಪದ ಭಗವಂತನ ಮುಖ ಏರಿದೆ ಅವನಲ್ಲಿ ಹಾಕ್ತೀರಿ. ಆ ಅಗ್ನಿ ಇವರು ಕೊಟ್ರೆ ಏನಾಗ್ತದೆಯೋ ಅಂತ ಓಡಿ ಹೋಗೋ ಕಾಲ ಬಂದ್ರೆ ಅವನಿಂದ ನೀವು ಅದನ್ನು ವಾಪಸ್ ತಗೊಳ್ಬೋದು. But never expect wealth always in terms of gold and silver. That's the meaning of this lesson. ಐಶ್ವರ್ಯ ಅಂದ್ರೆ ಬರೀ ಬೆಂಗಾರ, ಬೆಳ್ಳಿ ಬಂಗಾರ ಅಂತ ತಿಳಿಬೇಡಿ. ಬುದ್ಧಿಯೂ ಐಶ್ವರ್ಯ, ವಿವೇಕವೂ ಐಶ್ವರ್ಯ, ಯೌವನವೂ ಐಶ್ವರ್ಯ, ಭಕ್ತಿಯೂ ಐಶ್ವರ್ಯ, ಬದುಕಬೇಕೆಂಬ ಛಲ ಐಶ್ವರ್ಯ. ಆ ಐಶ್ವರ್ಯ ಇದ್ದರೆ ವಸಿಷ್ಠ ಅಂತವ್ರು ವಿಶ್ವಾಮಿತ್ರರನ್ನ ಬಗ್ಗು ಬಡಿತಾರೆ. ಅದು ಇಲ್ಲದೆ ಇದ್ರೆ ರಾವಣನಂಥವ್ರು, ಗಜ್ನಿ ಮಹಮ್ಮದ್ ಅಂತವರು ಕದ್ದು ತಂದ ಕೋಟಿ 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 ಹಿರಣ್ಯವಿದ್ದರೂ ಒಂದ್ ದಿವಸ ಸೋಲ್ತಾರೆ. ಇವತ್ತಿನ ಅಮೆರಿಕೆ ನಮ್ಮ ಭಾರತೀಯರಿದ್ದಾರೆ, ಭಾರತೀಯರು ಪೂರ್ತಿ ಆಕ್ರಮಿಸಿದ್ರೆ ಅಮೆರಿಕ ಸ್ವರೂಪ ಬೇರೆ ಆಗ್ತದೆ. ನಾನು ಕೆಲವರನ್ನು ಕೇಳಿದೆ, ನಮ್ಮವರೆಲ್ಲ ಬಿಟ್ಟು ಬಿಟ್ಟು ಹೋಗ್ತಿದ್ದಾರೆ, ಬ್ರೈನ್ ಡ್ರೈನ್ ಅಂತ ಹೇಳ್ತೀವಲ್ಲ, ಏನಂತೀರಿ? ಒಬ್ರು ಬುದ್ಧಿವಂತರು ಹೇಳಿದ್ರು, ಬ್ರೈನ್ ಡ್ರೈನ್ ಅಲ್ಲ ಸ್ವಾಮಿ, it is the conquest of the world by Bharatiyas. ಭಾರತೀಯರು ಬೌದ್ಧಿಕವಾಗಿ ಜಗತ್ತನ್ನು ಗೆಲ್ತಾ ಇದ್ದಾರೆ. ಈಗ one in four scientist in the U S A are all Indians ಅಂತ ಹೇಳ್ತಾರೆ ನೋಡಿ. ಪ್ರತಿ ನಾಲ್ವರಲ್ಲಿ ಒಬ್ಬ ಭಾರತೀಯ. ಅದು ಬುಷ್ ಸಾಹೇಬ್ರಿಗೆ ತಲೆನೋವಾಗಿದೆ, ಇವ್ರನ್ನ ಹೀಗೆ ಬಿಟ್ಟು ಬಿಟ್ರೆ ಏನು? ಇದೇ ಊರಲ್ಲಿ ಅವರ ಹೆಸರನ್ನು ಹೇಳ್ಬೋದು ಅಂತ ಕಾಣುತ್ತೆ. ನಮ್ಮ ಮಿತ್ರರು ಹೇಳಿದ ಒಂದು ರಹಸ್ಯ, ಗಣಿತಶಾಸ್ತ್ರ ಪ್ರೊಫೆಸರ್ ಒಬ್ಬರಿದ್ರು, ಸಿ ಎನ್ ಶ್ರೀನಿವಾಸ ಅಯ್ಯಂಗಾರ್ ಅಂತ ಹೇಳಿದ್ದಾರೆ ಅವರ ಹೆಸರು. ರಾಮಾಯಣದ ಮೇಲೆ ಗ್ರಂಥ ಬರೆದಿದ್ದಾರಲ್ಲ, ಅವರು ಧಾರವಾಡದಲ್ಲಿ ಸ್ವಲ್ಪ ದಿವಸ ಇದ್ರು. ಅವರ ಮನೆ ಇಲ್ಲೇ ಇತ್ತು ನಿನ್ನೆ ಮೊನ್ನೆ ತನಕ. ಈಗ ಅದನ್ನೆಲ್ಲ ಒಡೆದು ಅದನ್ನೆಲ್ಲ ಫ್ಲಾಟ್ ಗೇಟ್ಸ್ ಮಾಡಿದ್ದಾರೆ ಅಂತ. ಅವರ ಒಬ್ಬ ಮಗ ಇವತ್ತಿಗೂ ಅಮೆರಿಕೆಯಲ್ಲಿಯೇ ಇದ್ದಾನೆ. ಯಾತಕ್ಕೆ ಅಂದ್ರೆ he is connected with the top most nuclear secrets of America. ಅವನನ್ನು ಹೊರಗೆ ಬಿಟ್ರೆ ಇದು ನಮ್ಮ ಸೀಕ್ರೆಟ್ ಹೋಗಿಬಿಡ್ತದೆ, ನಮ್ಮ ಶಕ್ತಿ ಹೋಗ್ತದಲ್ಲ ಅಂತ ಅರೆಸ್ಟ್ ಅಂತ ಹೇಳುವುದಕ್ಕೆ ಬದಲಾಗಿ ಸೌಲಭ್ಯಗಳನ್ನೆಲ್ಲ ಕೊಟ್ಟು ಆ ದೇಶ ಬಿಟ್ಟು ಹೋಗದಂತ ಅಲ್ಲೇ ಇಟ್ಕೊಂಡಿದ್ದಾರೆ. ಇಂಥ ಎಷ್ಟು ಜನ ಇದ್ದಾರೆಯೋ ನಮ್ಗೆ ಗೊತ್ತಿಲ್ಲ.
There may come a time when Indians may dominate the whole world once again. ನಿಮ್ಗೆ ಕೆಲಸ ಇಲ್ಲ, ರಿಸರ್ವೇಶನ್ ಇಲ್ಲ, ತುಳಿದು ಹಾಕಿದ್ರು. ಯಾವನೋ ಒಬ್ಬ ವಿಪ್ರೋ ಬಂದ, ಯಾವನೋ ಒಬ್ಬ ಇನ್ಫೋಸಿಸ್ ಬಂದ, ಬೇರೆ ಯಾವುದೋ ಕಂಪನಿಗಳು ಬಂದವು. ಬದುಕಬೇಕನ್ನೋ ಛಲ ಇದ್ದವನಿಗೆ ಅಗ್ನಿ ದಾರಿಯನ್ನು ತೋರಿಸ್ತಾನೆ. ಇಲ್ಲಿ ಇಲ್ದಿದ್ರು ಮತ್ತೊಂದು ಕಡೆ, ಅದು ನಮ್ಮ ಭೂಮಿನೇ, ತ್ರಿವಿಕ್ರಮ ಆಳಿದಂತ ಭೂಮಿ. ಆದ್ರಿಂದ ಅಲ್ಲಿ ಹೋಗ್ಲಿಕ್ಕೆ ಸಂಕಟ.